ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for G K ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ, ಆಧುನಿಕ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಹೇಗಾಯಿತು ಅಂತಕ್ಕಂಥದ್ದನ್ನು ನಾವು ಪ್ರಶ್ನೋತ್ತರಗಳ ಮುಖಾಂತರ ನೋಡೋಣ. ಸೊ ಭಾಳ ಇಂಪಾರ್ಟೆಂಟು ಇದು. ಆಧುನಿಕ ಭಾರತ ಅಂತ ಏನು ಹೇಳ್ತೀವಲ್ಲ, ಇದು ಇದ್ರ ಮೇಲೆ ಸಾಕಷ್ಟು ಕ್ವಶನ್ಸ್ಗಳು ಬರುತ್ತೆ. ಸೊ ನಿನ್ನೆ ತರಗತಿಯಲ್ಲಿ ನಾನು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಪಾಠದ ಒಂದು ಸಂಕ್ಷಿಪ್ತವಾದಂಥ ಪ್ರಶ್ನೋತ್ತರಗಳ ವಿವರಣೆಯನ್ನು ಕೊಟ್ಟಿದ್ದೆ. ಅದೇ ರೀತಿಯಾಗಿ ಎಕ್ಸಾಮ್ನಲ್ಲಿ ಎರಡು ಅಂಕಗಳಿಗೆ ಅಥವಾ ಮೂರು ಅಂಕಗಳಿಗೆ ಈ ಪಾಠದ ಮೇಲಿನ ಕ್ವಶನ್ ಆನ್ಸರ್ ಬಿದ್ದೇ ಬೀಳುತ್ತೆ. ಸೊ ನೀವೇನು ಮಾಡಬಾರ್ದು, ಲೇಜಿ ಮಾಡಬಾರ್ದು. ಹಾಗೆಯೇ ನಮ್ಮ ತರಗತಿಗಳ ನಮ್ಮ ಆನ್ಲೈನ್ ಪೇಡ್ ಗ್ರೂಪಿಗೆ ಎಲ್ಲ ಜಾಯ್ನ್ ಆದಂತಹ ವಿದ್ಯಾರ್ಥಿಗಳಿಗೆ ಮತ್ತೊಂದು ಸೂಚನೆ ಏನಪ್ಪ ಅಂತಂದರೆ, ದಯಮಾಡಿ ನೀವು ಸಂಜೆ ಆರು ಗಂಟೆಯಿಂದ, ದಯವಿಟ್ಟು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ನೀವು ವಾಟ್ಸಪ್ನಲ್ಲೇ ಇರಬೇಕು, ವಾಟ್ಸಪ್ನಲ್ಲಿ ಇರಬೇಕು. ಒಂದು ವೇಳೆ ವಾಟ್ಸಪ್ನಲ್ಲಿ ಇಲ್ಲ ಅಂತಂದರೆ ನಮ್ಮ ನಾವು ಕಳಿಸೋಂಥ ವೀಡಿಯೋಸು ನಿಮಗೆ ಶೇರ್ ಆಗಲ್ಲ. ಸೊ ಇದೊಂದು ನೀವು ನಮ್ಗೆ ನಡೆಸ್ಕೊಡ್ಬೇಕಾಗಿರ್ತಕ್ಕಂಥದ್ದು, ಆನ್ಲೈನಲ್ಲಿ ಇರ್ರಿ. ಸೊ ನೋಡೋಣ ಹಾಗಾದರೆ ಬ್ರಿಟಿಷ್ ಆಳ್ವಿಕೆ ವಿಸ್ತೀರ್ಣ ಹೇ ವಿಸ್ತರಣೆ ಹೇಗೆ ಮಾಡ್ತಾರೋರು ಅಂತೇಳಿ. ಮೊದಲನೇದಾಗಿ ನಾವು ಒಂದನೇ ಪ್ರಶ್ನೆಯಿಂದ ಒಂದು ಬಹು ಆಯ್ಕೆಯ ಪ್ರಶ್ನೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಅಂತಕ್ಕಂಥದ್ದು ನೋಡೋಣ. ಸಿಖ್ಖರನ್ನು ಯಶಸ್ವಿಯಾಗಿ ಸಂಘಟಿಸಿದಂತಹ ಸಿಖ್ ದೊರೆ ಯಾರಪ್ಪ ಅಂದರೆ ರಣಜಿತ್ ಸಿಂಗ್. ಹಾಗೆಯೇ ಮೊದಲ ಆಂಗ್ಲೋ ಮರಾಠ ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ ಅಂದರೆ ಸಾಲ್ಬಾಯ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಲಾರ್ಡ್ ವೆಲ್ಲೆಸ್ಲಿ ಏನು ಮಾಡ್ತಾನೆ, ಜಾರಿಗೆಯನ್ನು ತರ್ತಾನೆ. ಸಹಾಯಕ ಸೈನ್ಯ ಪದ್ಧತಿ ಸ ಸಹಾಯಕ ಸೈನ್ಯ ಪದ್ಧತಿ ಒಪ್ಪಂದಕ್ಕೆ ಸಹಿ ಮಾಡಿದಂತಹ ಮೊದಲ ರಾಜ್ಯ ಯಾವುದು ಅಂದರೆ ಹೈದರಾಬಾದ್ ಸಂಸ್ಥಾನ. ಸಿಖ್ ದೊರೆ ರಣಜಿತ್ ಸಿಂಗನು ಎಷ್ಟರಲ್ಲಿ ಮರಣ ಅಂತಾನೆ ಅಂದರೆ ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ. ಡಾಲ್ ಹೌಸಿಯು ಭಾರತಕ್ಕೆ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಗವರ್ನರ್ ಜನರಲ್ ಆಗಿ ಬರ್ತಾನೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಬಹಳ ಇಂಪಾರ್ಟೆಂಟು. ಈ ನೀತಿಯನ್ನು ಜಾರಿಗೆ ತಂದವನು ಯಾರು? ಲಾರ್ಡ್ ಡಾಲ್ ಹೌಸಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯನ್ನು ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಜಾರಿಗೆ ತರ್ತಾರೆ. ಪೇಶ್ವೆಯು ಯಾವ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ತಾನೆ ಅಂದರೆ ಬೆಸೀನ್ ಒಪ್ಪಂದದ ಮೂಲಕ. ಸಿಖ್ಖರ ಸೋಲಿಗೆ ಕಾರಣವಾದಂತಹ ಅವಮಾನಕರ ಒಪ್ಪಂದ ಯಾವುದಪ್ಪ ಅಂದರೆ ಲಾಹೋರ್ ಒಪ್ಪಂದ ಸಿಖ್ಖರ ಸೋಲಿಗೆ ಅವಮಾನಕರವಾದಂತಹ ಒಂದು ಕಾರಣ ಆಗುತ್ತೆ. ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದಂತಹ ಗವರ್ನರ್ ಯಾರು ಅಂದರೆ ಲಾರ್ಡ್ ಡಾಲ್ ಹೌಸಿ. ಎರಡನೇ ಬಾಜಿರಾಯನು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡಲು ಕಾರಣ ಏನಪ್ಪ ಅಂದರೆ ಹೋಳ್ಕರ್ನ ಸೈನ್ಯ ಏನಾಗುತ್ತೆ, ಎರಡನೇ ಬಾಜಿರಾಯನ ಸೈನ್ಯವನ್ನು ಸೋಲ್ಸೋದ್ರ ಒಂದು ಮುಖಾಂತರ ಸಹಾಯಕ ಸೈನ್ಯ ಪದ್ಧತಿಗೆ ಪದ್ಧತಿಗೆ ಆತ ಒಳಪಡ್ತಾನೆ. ಮರಾಠರ ಕೊನೆಯ ಪೇಶ್ವೆ ಯಾರು ಅಂದರೆ ಎರಡನೇ ಬಾಜಿರಾಯ್.
ಹಾಗೆಯೇ ಒಂದು ಅಂಕದ ಪ್ರಶ್ನೆಗಳು ಇವು ಕೂಡ ಮಲ್ಟಿಪಲ್ ಚಾಯ್ಸ್ಗೆ ಹೆಲ್ಪ್ ಆಗ್ತಕ್ಕಂಥವು. ನೋಡೋಣ. ಬ್ರಿಟಿಷರು ಯಾವ ಕದನಗಳ ಮೂಲಕ ಬಂಗಾಳ ಪ್ರಾಂತ್ಯದ ಮೇಲೆ ಸಂಪೂರ್ಣವಾದಂತಹ ನಿಯಂತ್ರಣ, ರಾಜಕೀಯ ನಿಯಂತ್ರಣವನ್ನು ಸಾಧಿಸ್ತಾರೆ ಅಂದರೆ, ಬ್ರಿಟಿಷರು ಏನು ಮಾಡ್ತಾರೆ, ಪ್ಲಾಸಿ ಮತ್ತು ಬಕ್ಸರ್ ಕದನಗಳು, ಇವು ಭಾರಿ ಇತಿಹಾಸದಲ್ಲೇ ಭಾಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಂತಹ ಒಂದು ಯುದ್ಧಗಳು. ಕಳೆದ ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಈ ಎರಡು ಕದನಗಳ ಮೂಲಕ ಬಂಗಾಳ ಪ್ರಾಂತ್ಯದ ಮೇಲೆ ಸಂಪೂರ್ಣವಾದಂತಹ ರಾಜಕೀಯ ನಿಯಂತ್ರಣವನ್ನು ಅವರು ಸಾಧಿಸ್ತಾರೆ. ನಾನು ಇದ್ರ ಪಿ ಡಿ ಎಫ್ ಕೂಡ ಕೊಡ್ತೀನಿ ಫ್ರೆಂಡ್ಸ್, ನೆನ್ನೆದು ಇವತ್ತಿಂದು ಜಾಯಿನ್ ಮಾಡಿ ಪಿ ಡಿ ಎಫ್ ಕೊಡ್ತೀನಿ, ಇದನ್ನು ಕೂಡ ನೀವು ಪಡ್ಕೋಬೋದು. ಬ್ರಿಟಿಷರ ಸಾಮ್ರಾಜ್ಯ ವಿಸ್ತರಿಸಲು ಲಾರ್ಡ್ ವೆಲ್ಲೆಸ್ಲಿ ಅನುಸರಿಸಿದಂತಹ ವಿಧಾನಗಳು ಯಾವ್ಯಾವಪ್ಪ? ಬ್ರಿಟಿಷರ ಸಾಮ್ರಾಜ್ಯವನ್ನು ವಿಸ್ತರಿಸಬೇಕಾಗಿತ್ತು. ಸೊ ಆ ಒಂದು ಸಂದರ್ಭದಲ್ಲಿ ಲಾರ್ಡ್ ವೆಲ್ಲೆಸ್ಲಿ ಏನಿದಾನಲ್ಲ, ಸಹಾಯಕ ಸೈನ್ಯ ಪದ್ಧತಿಯನ್ನು ತರ್ತಾನಲ್ಲ, ಈತ ಯಾವ್ಯಾವ ವಿಧಾನಗಳನ್ನು ಅನುಸರಣೆ ಮಾಡ್ತಾನೆ ಅಂದರೆ ಮೂರು ವಿಧಾನಗಳನ್ನು ಜಾರಿಗೆ ತರ್ತಾನೆ. ಒಂದು ಸಹಾಯಕ ಸೈನ್ಯ ಪದ್ಧತಿ, ಹೊಸ ರಾಜ್ಯಗಳ ಮೇಲಿನ ಯುದ್ಧಗಳು, ಮತ್ತು ಈಗಾಗಲೇ ಕಂಪ್ನಿ ಕಂಪನಿಯ ಅಧೀನಕ್ಕೆ ಒಳಪಟ್ಟಿರ್ತಕ್ಕಂಥ ರಾಜ್ಯಗಳನ್ನು ನೇರ ನಿಯಂತ್ರಣಕ್ಕೆ ಒಳಪಡಿಸೋದು. ಈ ಮೂರೂ ವಿಧಾನಗಳ ಮುಖಾಂತರ ಏನು ಮಾಡ್ತಾನೆ ಅಂದರೆ ತನ್ನ ಸಾಮ್ರಾಜ್ಯವನ್ನು, ಅಂದರೆ ಬ್ರಿಟಿಷರ ಸಾಮ್ರಾಜ್ಯವನ್ನು ಹೆಚ್ಚು ವಿಸ್ತಾರ ಮಾಡೋದಕ್ಕೆ ಮುಂದಾಗ್ತಾನೆ. ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಂತಹ ದೇಶೀಯ ಸಂಸ್ಥಾನಗಳು ಯಾವುವು? ಯಾವ್ಯಾವ ಸಂಸ್ಥಾನಗಳು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡುತ್ತೆ ಅಂತಂದರೆ, ಮೊದಲ ರಾಜ್ಯ ಅಂತಲೇ ಹೇಳ್ಬೋದು ಹೈದರಾಬಾದ್ ಸಂಸ್ಥಾನ, ಅನಂತರ ಮೈಸೂರು, ಔದ್, ತಂಜಾವೂರ್, ಆರ್ಕಾಟ್, ಪೂನಾ, ಬಿರಾರ್, ಗ್ವಾಲಿಯರ್ ಮೊದಲಾದಂತಹ ಪ್ರದೇಶಗಳು ದೇಶೀಯ ಸಂಸ್ಥಾನಗಳು ಸಹಾಯಕ ಸೈನ್ಯ ಪದ್ಧತಿಯನ್ನು ಅನುಸರಿಸೋದಕ್ಕೆ ಶುರು ಮಾಡ್ತವೆ. ಡಾಲ್ ಹೌಸಿಯ ಹೌಸಿಯು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯನ್ನು ಜಾರಿಗೆ ತರೋದಕ್ಕೆ ಕಾರಣ ಏನು? ಎರಡು ಮಾರ್ಕ್ಸಿನ ಕ್ವಶನ್ ಇದು, ಟೂ ಮಾರ್ಕ್ಸಿನ ಕ್ವಶನ್ನು. ಲಾರ್ಡ್ ಡಾಲ್ ಹೌಸಿಯ ದತ್ತು ಹಕ್ ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಪ್ರಕಾರ ಯಾವನೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ಮೃತನಾದರೆ ಅವನು ದತ್ತು ತೆಗೆದುಕೊಂಡಿದ್ದಂತಹ ಪುತ್ರನಿಗೆ ಉತ್ತರಾಧಿಕಾರತ್ವದ ಹಕ್ಕಿರಲಿಲ್ಲ. ಅಂತಹ ರಾಜ್ಯಗಳನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಕರಣಗೊಳಿಸಲಾಗ್ತಿತ್ತು. ಆ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಇದಾಗಿತ್ತು. ಡಾಲ್ ಹೌಸಿಯು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಗೆ ಒಳಪಟ್ಟಂಥ ದೇಶೀಯ ಸಂಸ್ಥಾನಗಳು ಯಾವುವು? ಮೊದಲನೇದಾಗಿ ನೋಡ್ಬೋದು ನೀವು ಸತಾರ್, ಜೈಪುರ್, ಸಂಬಲ್ಪುರ್, ಉದಯ್ಪುರ್, ಝಾನ್ಸಿ, ನಾಗ್ಪುರ್ ಮೊದಲಾದಂತಹ ಪ್ರದೇಶಗಳು ದೇಶೀಯ ಸಂಸ್ಥಾನಗಳು ಏನು ಮಾಡ್ತವೆ ಅಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಗೆ ಒಳಪಟ್ಟಂತಹ ದೇಶೀಯ ಸಂಸ್ಥಾನಗಳು ಅಂತ ಹೇಳ್ಬೋದು. ಎರಡು ಮಾರ್ಕಿಗೆ ಬರೋ ಸಾಧ್ಯತೆ ಇದೆ. ಲಾರ್ಡ್ ವೆಲ್ಲೆಸ್ಲಿ ಸಹಾಯ ಸೈನಿಕ ಪದ್ಧತಿಯನ್ನು ಯಾಕೆ ಜಾರಿಗೆ ತರ್ತಾನೆ? ಭಾರತೀಯ ರಾಜ್ಯಗಳನ್ನು ನಿಯಂತ್ರಣಕ್ಕೆ ಒಳಪಡಿಸುವ ಸಲುವಾಗಿ ಲಾರ್ಡ್ ವೆಲ್ಲೆಸ್ಲಿಯು ಏನು ಮಾಡ್ತಾನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಯಾವುದಕ್ಕೋಸ್ಕರ? ಭಾರತೀಯ ರಾಜ್ಯಗಳನ್ನು ನಿಯಂತ್ರಣಕ್ಕೆ, ತನ್ನ ನಿಯಂತ್ರಣಕ್ಕೆ ವಶಪಡಿಸ್ಕೋಬೇಕು ಅಂತಕ್ಕಂಥ ಉದ್ದೇಶ ಸಲುವಾಗಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿ ತರ್ತಾನೆ. ಲಾರ್ಡ್ ವೆಲ್ಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ರಾಜೀನಾಮೆ ನೀಡಿಬಿಟ್ಟು ಸ್ವದೇಶಕ್ಕೆ ಮರಳೋದಕ್ಕೆ ಕಾರಣವೇನು?
ಯುದ್ಧಪ್ರಿಯ ನೀತಿಯಿಂದಾಗಿ ಕಂಪನಿಗೆ ಸಾಲದ ಹೊರೆ ಹೆಚ್ಚುತ್ತೆ. ಇದರಿಂದ ತೀವ್ರ ಟೀಕೆಗೆ ಒಳಗಾದಂಥ ಲಾರ್ಡ್ ವೆಲ್ಲೆಸ್ಲಿ ಏನು ಮಾಡ್ತಾನೆ, ತನ್ನ ಹುದ್ದೆಯನ್ನು ಹುದ್ದೆಗೆ ರಾಜೀನಾಮೆಯನ್ನು ನೀಡಿಬಿಟ್ಟು ತನ್ನ ಸ್ವದೇಶಕ್ಕೆ ಆತ ಮರಳ್ತಾನೆ. ಲಾರ್ಡ್ ವೆಲ್ಲೆಸ್ಲಿಯ ಕಾಲದಲ್ಲಿ ಬ್ರಿಟಿಷ್ ಆಡಳಿತ ವಿಸ್ತರಣೆ ಸುಲಭವಾಯಿತು. ಯಾಕೆ ಅಂತಂದರೆ ಆತ ತಂದಂತಹ ಸಹಾಯಕ ಸೈನ್ಯ ಪದ್ಧತಿ ಏನಿದೆ ಅಲ್ಲ, ಭಾರತೀಯ ಸಂಸ್ಥಾನಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಂಡಿದ್ರಿಂದ ಬ್ರಿಟಿಷ್ ಆಡಳಿತದ ವಿಸ್ತರಣೆ ಇಲ್ಲಿ ಸುಲಭವಾಗುತ್ತೆ. ಹೀಗೆ ಬ್ರಿಟಿಷರು ತಮ್ಮ ಸಾಮ್ರಾಜ್ಯವನ್ನು ಬಲಿಷ್ಠಗೊಳಿಸೋದಕ್ಕೆ ಹೋರಾಡ್ತಾರೆ. ಭಾರತದಲ್ಲಿ ತಮ್ಮದೇ ಆದಂತಹ ಸುಭದ್ರವಾದಂಥ ಆಡಳಿತವನ್ನು ನಡೆಸೋದಕ್ಕೆ ಅವರು ಮುಂದಾಗ್ತಾರೆ. ತದನಂತರ ದೀರ್ಘ ಉತ್ತರದ ಪ್ರಶ್ನೆಗಳು, ಐದು ಮಾರ್ಕ್ಸಿನ ಪ್ರಶ್ನೆಗಳು, ಹತ್ತು ಮಾರ್ಕ್ಸಿನ ಪ್ರಶ್ನೆಗಳು ಇದರಲ್ಲಿ ಬರುತ್ತೆ ನೋಡಿ. ಮೊದಲ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ. ಮೊದಲ ಆಂಗ್ಲೋ ಮರಾಠ ಯುದ್ಧ ಯಾರ ನಡುವೆ ಆಗುತ್ತೆ? ಮೊದಲನೇದಾಗಿ ನಾವು ಅದರದೊಂದು ಪರಿಣಾಮಗಳನ್ನು ನೋಡೋಣ. ಮರಾಠ ಬಲಿಷ್ಠ ಪೇಶ್ವೆ ಮಾಧವರಾಯನು ತೀರ್ಕೊಂಡದ್ದು ಮರಾಠರಿಗೆ ತುಂಬಲಾರದಂಥ ನಷ್ಟ ಆಗುತ್ತೆ ಈ ಆಂಗ್ಲೋ ಮರಾಠ ಯುದ್ಧಕ್ಕೆ ಯುದ್ಧದ ಕಾರಣ. ತಮ್ಮ ನಾರಾಯಣರಾಯನು, ಅವನ ತಮ್ಮ ಬಲಿಷ್ಠ ಪೇಶ್ವೆ ಆದಂಥ ಮಾಧವರಾಯನ ತಮ್ಮನಾದಂತಹ ನಾರಾಯಣ ನಾರಾಯಣರಾಯನು ಅಧಿಕಾರಕ್ಕೆ ಬಂದರೂ ಕೂಡ ಅವನ ಚಿಕ್ಕಪ್ಪ ರಘೋಬನು ಕೊಲೆ ಮಾಡಿಬಿಡ್ತಾನೆ ಅವನ್ನ. ನಾನಾ ಫಡ್ನವೀಸ ನೇತೃತ್ವದಲ್ಲಿ ರಘೋಬನ ಬದಲು ನಾರಾಯಣ ರಾಯನ ಮಗನೇ ಎರಡನೇ ಮಾಧವರಾಯ ಏನು ಮಾಡ್ತಾನೆ ಅಂದರೆ ಮರಾಠ ಒಕ್ಕೂಟ ಪಟ್ಟವನ್ನು ಕಟ್ಟುತ್ತೆ. ಕೊನೆಗೆ ರಘೋಬ ಏನು ಮಾಡ್ತಾನೆ, ಬ್ರಿಟಿಷರ ಬೆಂಬಲವನ್ನು ಕೋರ್ತಾನೆ. ಬ್ರಿಟಿಷರು ಈ ಸಂದರ್ಭವನ್ನು ತಮ್ಮ ಲಾಭಕ್ಕೆ ಬಳಸ್ಕೊಳ್ಳಲು ಯೋಚನೆ ಮಾಡ್ತಾರೆ. ಯಾವಾಗಲೂ ಅಷ್ಟೇ ಅವರು ಬ್ರಿಟಿಷರು ಮತ್ತು ಮರಾಠರ ಒಕ್ಕೂಟಗಳ ನಡುವೆ ಸಾವಿರದ ಏಳ್ನೂರ ಎಪ್ಪತ್ತೈದು ಮತ್ತು ಎಂಬತ್ತೆರಡರವರೆಗೆ ನಡೆದಂತಹ ದೀರ್ಘ ಯುದ್ಧದಲ್ಲಿ ಮರಾಠರು ಪ್ರಾರಂಭಿಕ ಯಶಸ್ಸನ್ನು ಸಾಧಿಸಿದ್ರೂ ಕೂಡ ಅಂತಿಮವಾಗಿ ಅಹಮದಾಬಾದನ್ನು ಕಳ್ಕೊಳ್ತಾರೆ. ಮರಾಠ ಒಕ್ಕೂಟವು ಯುದ್ಧ ಮುಂದುವರಿಸಲ್ ಯುದ್ಧ ಮುಂದುವರ್ಸೋಕ್ಕಾಗ್ದಂಗೆನೆ ಸಾರಿ ಫ್ರೆಂಡ್ಸ್ ಯುದ್ಧ ಮುಂದುವರ್ಸೋಕ್ಕಾಗ್ದಂಗೆನೆ ಏನಾಗುತ್ತೆ ಅಂದರೆ ಅಹಮದಾಬಾದನ್ನು ಕಣ್ಕೊಳ್ ಕಳ್ಕೊಂಡ್ಬಿಡ್ತಾರೆ. ಕೊನೆಗೆ ಬ್ರಿಟಿಷರೊಂದಿಗೆ ಏನು ಮಾಡ್ತಾರೆ, ಸಾಲ್ಬಾಯಿ ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಎರಡನೇ ಮಾಧವರಾಯನು ಪೇಶ್ವೆಯನ್ನಾಗಿ ಅವರು ನೇಮಕವನ್ನು ಮಾಡ್ತಾರೆ. ಇದು ಮೊದಲನೇ ಆಂಗ್ಲೋ ಮರಾಠ ಯುದ್ಧ. ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ತಿಳಿಸಿ, ಭಾಳ ಇಂಪಾರ್ಟೆಂಟು. ಏನೇನು ಅಲ್ಲಿ ಒಂದು ವ್ಯವಸ್ಥೆ ಐತೆ ನಿಬಂಧನೆಗಳು ಅಂತಂದರೆ ಒಂದು ಕಟ್ಟುಪಾಡುಗಳು. ಲಾರ್ಡ್ ವೆಲ್ಲೆಸ್ಲಿ ಏನು ಮಾಡ್ತಾನೆ, ಈ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಈ ಒಂದು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಅಂದರೆ ಭಾರತೀಯ ರಾಜನು ಬ್ರಿಟಿಷ್ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸ್ಕೊಳ್ಬೇಕಾಗಿತ್ತು. ಅಂದರೆ ರಾಜ್ಯ ಒಂದು ದೇಶೀಯ ಸಂಸ್ಥಾನದಲ್ಲಿರ್ತಕ್ಕಂಥ ರಾಜನು ಏನು ಮಾಡಬೇಕಾಗಿತ್ತು ಅಂದರೆ ಆ ಬ್ರಿಟಿಷರ ಸೈನ್ಯ ತುಕಡಿಯನ್ನು ಸೈನ್ಯವನ್ನು ತನ್ನ ರಾಜ್ಯದಲ್ಲಿ ಇರಿಸ್ಕೊಳ್ಬೇಕಾಗಿತ್ತು. ಮೊದಲನೇ ಕಂಡೀಷನ್. ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯವೇ ಭರಿಸಬೇಕಾಗಿತ್ತು.
ಇದರೊಂದು ನೀತಿ ಹೆಂಗಿದೆ ನೋಡಿ. ಆ ಸೇನೆಯ ಎಲ್ಲ ಮೇಲುಸ್ತುವಾರಿಯನ್ನು, ಅದಕ್ಕೆ ಬೇಕಾದಂಥ ವೇತನವನ್ನು ಮತ್ತದು ಮ್ಯಾನೇಜ್ಮೆಂಟ್ ಮಾಡೋದು ಕೂಡ ನಮ್ಮ ರಾಜ್ಯರದೇ ಆಗಿತ್ತು. ಇಲ್ಲವೇ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನು ಬಿಟ್ಕೊಡ್ಬೇಕಾಗಿತ್ತು. ಯಾವುದೇ ಒಂದು ನಿರ್ದಿಷ್ಟ ಕಂದಾಯ ಪ್ರದೇಶ ಇರುತ್ತಲ್ಲ, ಅದನ್ನು ಬಿಟ್ಕೊಡ್ಬೇಕಾಗಿತ್ತು. ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನನ್ನು ನೋಡಿ ರೇ ನೇಮಿಸ್ಕೊಳ್ಬೇಕಾಗಿತ್ತು. ಬ್ರಿಟಿ ರಾಜನ ಆಸ್ಥಾನದಲ್ಲಿ ಯಾರು ಇರಬೇಕಾಗಿತ್ತು ಅಂದರೆ ಬ್ರಿಟಿಷ್ ರೆಸಿಡೆಂಟನನ್ನು ನೇಮಿಸ್ಕೊಳ್ಬೇಕಾಗಿತ್ತು. ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನು ನೇಮಿಸ್ಕೊಳ್ಳುವಂತಿಲ್ಲ. ನೋಡಿ, ಬ್ರಿಟಿಷ್ ಯುರೋಪಿಯನ್ನರು ಏನು ಮಾಡ್ತಿದ್ರು ಅಂದರೆ ಅವರ ಅನುಮತಿ ಇಲ್ದಂಗೆ ಬೇರೆ ಯಾವ ಯುರೋಪಿಯನ್ನರನ್ನು ಅಲ್ಲಿ ನೇಮಕ ಮಾಡ್ಕೊಳ್ಳೋವಂತಿಲ್ಲ, ನೇಮಕ ಮಾಡ್ಕೊಳ್ಳೋಕೆ ಅವರ ಅವಕಾಶವನ್ನು ಕೊಟ್ಟಿದ್ದಿಲ್ಲ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡ್ಕೊಳ್ಬೇಕಾದ್ರೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕು. ಗವರ್ನರ್ ಬ್ರಿಟಿಷ್ ಗವರ್ನರ್ ಜನರಲ್ನ ಅನುಮತಿ ಇದ್ದಾಗ ಮಾತ್ರ ಸಂಧಾನ ಅಥವಾ ಯುದ್ಧ ಮಾಡಬೇಕಾಗಿ ದೇಶೀಯ ರಾಜರುಗಳೊಂದಿಗೆ. ಇದಕ್ಕೆ ಪ್ರತಿಯಾಗಿ ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಅದು ಒದಗಿಸ್ತಾ ಇತ್ತು. ಮುಂದುವರೆದು ಮೂರನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮರಾಠ ಯುದ್ಧದ ಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ. ಎರಡನೇ ಆಂಗ್ಲೋ ಮರಾಠ ಯುದ್ಧ ಯಾಕಾಯಿತು? ಉತ್ತರವನ್ನು ನೋಡೋಣ. ಮರಾಠ ಮನೆತನಗಳ ನಾಯಕರ ನಡುವೆ ಸಂಘರ್ಷವೇ ಈ ಯುದ್ಧಕ್ಕೆ ಕಾರಣ ಅಂತೇಳಿ ಹೇಳ್ಬೋದು. ಯಾಕಂತಂದರೆ ಸಾವಿರದ ಎಂಟುನೂರ ಎರಡರಲ್ಲಿ ಹೋಳ್ಕರ್ ಸೈನ್ಯ ಸಿಂಧಿಯಾ ಮತ್ತು ಪೇಶ್ವೆಯ ಸೈನ್ಯವನ್ನು ಸೋಲಿಸುತ್ತೆ. ನಂತರ ಪೇಶ್ವೆ ಬ್ರಿಟಿಷರ ಸಹಾಯವನ್ನು ಯಾಚಿಸಿದ ಪೇಶ್ವೆಯು ಬೆಸಿನ್ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸಹಾಯಕ ಸೈನ್ಯ ಪದ್ಧತಿಯನ್ನು ಆತ ಒಪ್ಕೊಂಡ್ಬಿಡ್ತಾನೆ. ಲಾರ್ಡ್ ವೆಲ್ಲೆಸ್ಲಿಗೆ ಮರಾಠರ ಆಂತರಿಕ ವಿಚಾರದಲ್ಲಿ ಪ್ರವೇಶಿಸಲು ಅವಕಾಶ ಸಿಕ್ಬಿಡುತ್ತೆ. ಯಾಕೆಂದರೆ ದೇಶೀಯ ದೇಶೀಯ ಸಂಸ್ಥಾನಗಳೇ ಹೋರಾಟ ಮಾಡಕ್ಕೆ ಕುಂತ್ರಂದ್ರೆ ಇನ್ನೊಬ್ರು ಬಂದು ಆರಾಮಾಗಿ ಅಲ್ಲಿ ಒಂದು ಅಸ್ತಿತ್ವವನ್ನು ಹೂಡೋದಕ್ಕೆ ಸಹಾಯಕ ಆಗುತ್ತೆ. ಪೇಶ್ವೆಯು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ತಾನೆ. ಒಪ್ಪಿದ್ದನ್ನು ವಿರೋಧಿಸ್ಬಿಟ್ಟು ಹೋಳ್ಕರ್, ಭೋಸ್ಲೆ, ಸಿಂಧಿಯಾ ಮೊದಲಾದಂತಹ ಮರಾಠ ಮನೆತನಗಳು ಒಗ್ಗೂಡ್ತವೆ. ಸಾವಿರದ ಎಂಟುನೂರ ಮೂರರಿಂದ ಐದರವರೆಗೆ ಮರಾಠ ಮನೆತನಗಳ ಸೇನೆಯನ್ನು ವೆಲ್ಲೆಸ್ಲಿಯು ಅನೇಕ ಯುದ್ಧಗಳಲ್ಲಿ ಸೋಲಿಸ್ತಾನೆ. ಇದೇ ಎರಡನೇ ಆಂಗ್ಲೋ ಮರಾಠ ಯುದ್ಧ. ಹಾಗೆಯೇ ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ. ಭಾಳ ಈಸಿಯಾಗಿ ಒಂದು ನಾಲ್ಕೈದು ಮಾರ್ಕ್ಸಿಗೆ ಕೇಳೋಂಥ ಪ್ರಶ್ನೆ. ಮೂರನೇ ಆಂಗ್ಲೋ ಮರಾಠ ಯುದ್ಧ ಮತ್ತು ಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳೇನಪ್ಪ ಅಂದರೆ, ಮರಾಠ ಮನೆತನಗಳು ತಮ್ಮ ಘನತೆ ಮತ್ತು ಸ್ವತಂತ್ರವನ್ನು ಉಳಿಸ್ಕೊಳ್ಳೋದಕ್ಕೆ ಹೋರಾಟ ಮಾಡ್ತಾರೆ. ಹಾಗೆಯೇ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳ್ಬೇಕು ಎಂತೆಂತೆಲ್ಲ ಪ್ರಯತ್ನವನ್ನು ಮಾಡ್ತಾರೆ. ಸಾವಿರದ ಎಂಟುನೂರ ಹದಿನೇಳರಲ್ಲಿ ಪೇಶ್ವೆ ಪೂನಾದಲ್ಲಿ ಬ್ರಿಟಿಷರ ಬ್ರಿಟಿಷ್ ರೆಸಿಡೆನ್ಸಿಯ ಮೇಲೆ ದಾಳಿಯನ್ನು ನಡೆಸ್ಬಿಟ್ಟು ಆ ಒಂದು ರೆಸಿಡೆನ್ಸಿಯನ್ನು ಸುಟ್ಟಾಕ್ಬಿಡ್ತಾನೆ. ನಾಗ್ಪುರದ ಅಪ್ಪ ಸಾಹೇಬ ಮತ್ತು ಮಲ್ಹಾರ ರಾವ್ ಹೋಳ್ಕರ್ ಇವರು ಕೂಡ ಬ್ರಿಟಿಷರ ವಿರುದ್ಧ ದಂಗೆಯನ್ನು ಎದ್ಬಿಟ್ಟು ಸೋಲನ್ನು ಅನುಭವಿಸ್ತಾರೆ. ಅಂತಿಮವಾಗಿ ಪೇಶ್ವೆ ಎರಡನೇ ಬಾಜಿರಾಯನು ಬ್ರಿಟಿಷರ ವಿರುದ್ಧ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಕೊರೆಗಾಂವ್ ಮತ್ತು ಅಷ್ಟಿ ಯುದ್ಧಗಳಲ್ಲಿ ಸೋತು ಶರಣನಾಗ್ತಾನೆ. ಇದೆಲ್ಲ ಆದ ನಂತರ ಬ್ರಿಟಿಷರು ಪೇಶ್ವೆ ಪದವಿಯನ್ನು ರದ್ದುಗೊಳಿಸ್ಬಿಟ್ಟು ಬಾಜಿರಾಯನಿಗೆ ವಿಶ್ವ ವಿಶ್ರಾಂತಿ ವೇತನವನ್ನು ನೀಡ್ತಾರೆ. ಇದಿಷ್ಟು ಮೂರನೇ ಆಂಗ್ಲೋ ಮರಾಠ ಯುದ್ಧ. ಸೊ ಇಲ್ಲೇನಾಯಿತು ಅಂದರೆ ಮರಾಠರ ಪ್ರಭಾವ ಕಡಿಮೆ ಆಯಿತು, ಬ್ರಿಟಿಷರ ಪ್ರಭಾವ ದಕ್ಷಿಣ ಭಾರತದಲ್ಲೂ ಕೂಡ ಹೆಚ್ಚಾಗೋದಕ್ಕೆ ಶುರು ಮಾಡ್ತು. ಮುಂದಿನ ಪ್ರಶ್ನೆ, ಆಂಗ್ಲೋ ಸಿಖ್ ಯುದ್ಧಗಳು ಕೂಡ ಆಗುತ್ತೆ ಫ್ರೆಂಡ್ಸ್. ಈ ಇವುಗಳನ್ನು ಕುರಿತು ವಿವರಿಸಿ ಅಂತ ಹೇಳ್ತಾರೆ. ಆಮೇಲೆ ಬ್ರಿಟಿಷರು ಸಿಖ್ ಪ್ರದೇಶಗಳನ್ನು ಹೇಗೆ ವಶಪಡಿಸ್ಕೊಳ್ತಾರೆ ಅಂತ ನೋಡೋಣ. ಆಂಗ್ಲೋ ಸಿಖ್ ಯುದ್ಧಗಳು ಎಷ್ಟರಲ್ಲಾಗುತ್ತೆ ಅಂದರೆ ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ರಣಜಿತ್ ಸಿಂಗನು ಮರಣ ಹೊಂದಿದ ನಂತರ ಪಂಜಾಬ್ನಲ್ಲಿ ರಾಜಕೀಯ ಅರಾಜಕತೆ ತಲೆ ಎತ್ತಿತ್ತು. ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಏನಾಗುತ್ತೆ ಅಂದರೆ ಪಂಜಾಬ್ನಲ್ಲಿ ಆ ರಣಜಿತ್ ಸಿಂಗ್ ಇರ್ತಾನಲ್ಲ, ಅವನು ಮರಣವನ್ನು ಅಪ್ತಾನೆ. ಆ ದಕ್ಷ ಆಡಳಿತಗಾರ ಮರಣವನ್ನು ಅಪ್ಪಿದ ನಂತರ ಅಲ್ಲೇನಾಗುತ್ತೆ, ಆ ಪಂಜಾಬ್ನಲ್ಲಿ ಒಳ ಆಂತರಿಕ ಕಲಹಗಳು ಶುರು ಆಗ್ತವೆ. ಅಲ್ಲಿ ಆ ರಾಜಕೀಯತೆ ಅಷ್ಟೊಂದು ಸ್ಪಷ್ಟತೆಯಿಂದ ಕೂಡಿರಲಿಲ್ಲ, ಭಾಳ ಅರಾಜಕತೆಯಿಂದ ಕೂಡಿತ್ತು. ಇದನ್ನು ಕಂಡಂಥ ಬ್ರಿಟಿಷರು ಏನು ಮಾಡ್ತಾರೆ ನೋಡ್ರಿ, ಸಾವಿರದ ಎಂಟುನೂರ ಒಂಬತ್ತರಲ್ಲಿ ನಿರಂತರ ಮೈತ್ರಿ ಒಪ್ಪಂದವನ್ನು ಉಲ್ಲಂಘಿಸ್ಬಿಟ್ಟು ಪಂಜಾಬನ್ನು ಆಕ್ರಮಿಸಿ ಬ್ರಿಟಿಷರು ಆಕ್ರಮಿಸೋದಕ್ಕೋಸ್ಕರ ಬ್ರಿಟಿಷರು ಅದನ್ನು ಸಂಚನ್ನು ರೂಪಿಸ್ತಾರೆ. ಹೆಂಗೆ ಆಕ್ರಮಿಸ್ಬೇಕು ಅಂತೇಳಿ ಒಂದು ಸಂಚನ್ನು ರೂಪಿಸ್ತಾರೆ. ಕೊನೆಗೆ ಸಾವಿರದ ಎಂಟುನೂರ ನಲವತ್ತೈದರಲ್ಲಿ ಬ್ರಿ ಡಿಸೆಂಬರ್ನಲ್ಲಿ ಬ್ರಿಟಿಷರಿಗೂ ಪಂಜಾಬ್ ಸೈನ್ಯಕ್ಕೂ ಕೂಡ ಯುದ್ಧ ಆರಂಭ ಆಗುತ್ತೆ. ವಿದೇಶಿಯರಿಂದ ಇರಬಹುದಾದಂಥ ಅಪಾಯವನ್ನು ಅರಿತಂತಹ ಹಿಂದೂ, ಮುಸಲ್ಮಾನ್ ಹಾಗೂ ಸಿಖ್ಖರೆಲ್ಲರೂ ಕೂಡ ಒಂದಾಗಿ ಶೌರ್ಯವನ್ನು ಮೆರೀತಾರೆ ಈ ಒಂದು ಆಂಗ್ಲೋ ಮತ್ತು ಸಿಖ್ ಯುದ್ಧದಲ್ಲಿ. ಆದರೆ ಕೆಲವು ದೇಶದ್ರೋಹಿಗಳಿರ್ತಾರಲ್ಲ, ಒಳ ದೇಶದ್ರೋಹಿಗಳು, ಅವ್ರೇನು ಮಾಡ್ತಾರೆ ಅಂದರೆ ನಾಯಕರಿಂದ ಸೋಲನ್ನು ಈ ಒಂದು ಯುದ್ಧಗಳಲ್ಲಿ ಸೋಲನ್ನು ಒಪ್ಕೋಬೇಕಾಗುತ್ತೆ. ಅವಮಾನಕರವಾದಂತಹ ಲಾಹೋರ್ ಒಪ್ಪಂದಕ್ಕೆ ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ಸಹಿಯನ್ನು ಮಾಡಬೇಕಾಗುತ್ತೆ. ಹೀಗೆ ಪಂಜಾಬ್ ಮತ್ತು ಬ್ರಿಟಿಷ್ ಆಶ್ರಿತ ಪಂಜಾಬ್ ಏನಾಗುತ್ತೆ ಅಂದರೆ ಬ್ರಿಟಿಷ್ ಆಶ್ರಿತ ರಾಜ್ಯವಾಗಿ ಹೊರಹೊಮ್ಮುತ್ತೆ. ಇದಿಷ್ಟು ಬ್ರಿಟಿಷ್ ಆಂಗ್ಲೋ ಮತ್ತು ಸಿಖ್ ಯುದ್ಧಗಳು ಅಂತೇಳಿ ಹೇಳ್ಬೋದು. ತದನಂತರ ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಹೇಗೆ ಸಹಕಾರಿಯಾಗುತ್ತೆ? ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ, ಭಾಳ ಗಮನದಲ್ಲಿಟ್ಕೋಬೇಕು. ಈ ಚಾಪ್ಟ್ರು ಆಮೇಲೆ ನಿನ್ನೆ ಹೇಳಿದಂಥ ಚಾಪ್ಟ್ರು ಕನಿಷ್ಠ ಪಕ್ಷ ನಿಮಗೆ ಎಂಟರಿಂದ ಹತ್ತು ಮಾರ್ಕ್ಸ್ ತಂದು ಕೊಡೋಂಥ ಚಾಪ್ಟ್ರುಗಳು.
ಲಾರ್ಡ್ ಡಾಲ್ ಹೌಸಿ ಏನು ಮಾಡ್ತಾನೆ, ತನ್ನ ವಿಸ್ತರಣಾ ನೀತಿಯನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ಪದ್ಧತಿಯಿಂದ ಅದನ್ನು ಆತ ಏನು ಮಾಡ್ತಾನೆ ಅಂದರೆ ಸಾಧಿಸ್ತಾನೆ. ಹೆಂಗೆ ಸಾಧಿಸ್ತಾನೆ ಅಂದರೆ, ಈ ನೀತಿ ಪ್ರಕಾರ ಯಾವನೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ಮೃತನಾದರೆ, ಮಕ್ಕಳಿಲ್ದಂಗೆ ಸತ್ತರೆ, ಅವನು ದತ್ತು ತೆಗೆದುಕೊಂಡಿದ್ದಂಥ ಪುತ್ರನಿಗೆ, ದತ್ತಗೊಂಡಿರ್ತಕ್ಕಂಥ ಮಕ್ಕಳಿಗೆ ಯಾವುದೇ ಒಂದು ಉತ್ತರಾಧಿಕಾರತ್ವದ ಹಕ್ಕನ್ನು ಇವರು ನೀಡಲ್ಲ. ಅಂತಹ ರಾಜ್ಯಗಳನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಲಾಗ್ತಾ ಇತ್ತು. ಈ ನೀತಿಗೆ ಒಳಪಟ್ಟಂತಹ ರಾಜ್ಯಗಳಲ್ಲಿ ಸತಾರ್, ಜೈಪುರ್, ಸಂಬಲ್ಪುರ್, ಉದಯ್ಪುರ್, ಝಾನ್ಸಿ, ನಾಗ್ಪುರ್ ಮೊದಲಾದಂತಹ ಪ್ರದೇಶಗಳನ್ನು ನಾವು ಕಾಣ್ಬೋದು. ಹೀಗೆ ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ಅತ್ಯಂತ ಪ್ರಮುಖವಾಗಿ ಒಂದು ಪರಿಣಾಮಕಾರಿಯಾದಂತಹ ನೀತಿ ಅಂತಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಬಹಳ ಸಹಕಾರಿಯಾಯಿತು ಅಂತ ಹೇಳ್ಬೋದು. ಇದರಿಂದ ಬ್ರಿಟಿಷರು ಅನೇಕ ವಸಾಹತು ಪ್ರದೇಶಗಳನ್ನು ವಶಪಡಿಸ್ಕೊಳ್ತಾರೆ, ತಮ್ಮದೇ ಆದಂಥ ಒಂದು ಭದ್ರವಾದಂತಹ ನೆಲೆಯನ್ನು ಭಾರತದಲ್ಲಿ ಹೂಡ್ತಾರೆ. ಸೊ ಇದಿಷ್ಟು ಏನಪ್ಪ ಅಂತಂದರೆ ಬ್ರಿಟಿಷರ ಒಂದು ಆಡಳಿತದ ವಿಸ್ತರಣೆ ಹೇಗಾಯಿತು ಅಂತಕ್ಕಂಥದ್ದನ್ನು ನಾವು ನೋಡಿದ್ವಿ. ಈ ವಿಡಿಯೋ ನಿಮಗೆ ಖಂಡಿತವಾಗಿ, ನಾನು ಸುಳ್ಳಲ್ಲ ಫ್ರೆಂಡ್ಸ್ ಹೇಳ್ತಾ ಇದ್ದೀನಿ, ನಿಮಗೆ ಖಂಡಿತವಾಗಿ ಅಂದರೆ ಐದರಿಂದ ಆರು ಮಾರ್ಕ್ಸನ್ನು ಕಡ್ಡಾಯವಾಗಿ ತಂದುಕೊಡುತ್ತೆ. ಯಾರು ಲೇಸಿ ಮಾಡ್ತೀರೋ ಅವರು ಲಾಸ್ಟ್ ಮಾಡ್ಕೊಳ್ತೀರಿ. ದಯವಿಟ್ಟು ವಿಡಿಯೋನ ಫುಲ್ ನೋಡಿ. ಹಾಗೆಯೇ ನಾನು ಮುಂದುವರೆದಂತಹ ಭಾಗವನ್ನು ಮುಂದಿನ ಒಂದು ಅಧ್ಯಾಯದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. Thanks for watching. Bye.